ಕೊನೆಗೂ ರಾತ್ರಿ ತನಿಷಾ ಔಟ್ ಅಂತ ಹೇಳಿ ಬಿಗ್ ಬಾಸ್ನವರು ಹೇಳ್ತಿದ್ದಂಗೆ ತನಿಷಾಗೆ ಆಕಾಶನ ಕಳಚಿ ಬಿದ್ದಂಥ ಅನುಭವ ಆಗ್ತದೆ ಅಂತ ಹೇಳ್ಬೋದು. ಹೌದು, ಯಾಕೆ bigboss ನನಗೆ ಈ ಥರ ಮಾಡಿದ್ದೀನಿ ಅಂತ ಹೇಳಿ ಬೆಕ್ಕಿ ಬೆಕ್ಕಿ ಕಣ್ಣೀರು ಕೂಡ ಆಗ್ತಿದ್ದಾಳೆ ತನಿಷಾ ಅಂತಲೇ ಹೇಳ್ಬೋದು. ಇನ್ನೊಂದು ಕಡೆ ಪ್ರತಾಪ್ ಕೂಡ ಹೋಗಿ ಸಮಾಧಾನ ಮಾಡಲು ಕೂಡ ಹೋದಾಗ ಎದೆ ಹಿಡ್ದೆ ದೂಕೆ ಬಿಡ್ತಾಳೆ ಪ್ರತಾಪ್ಗೆ. ನನಗೆ ಯಾಕೆ ಈ ಥರ ಅನ್ಯಾಯ ಮಾಡ್ತಿದ್ದೀರಾ bigboss, ನಾನೇನು ಮಾಡಿದೆ? ಹೋದ ವಾರನೇ ನಾನು ಎಲಿಮಿನೇಷನ್ ಮಾಡಬೇಕಿತ್ತು, ಹೋದ ವಾರ ನನ್ನ ಸೇವ್ ಮಾಡಿಬಿಟ್ಟು ಈಗ ಮಧ್ಯರಾತ್ರಿಯಲ್ಲಿ ನನ್ನನ್ನು ಎಲಿಮಿನೇಟ್ ಮಾಡಿದೆ, ಎಷ್ಟು ಮಟ್ಟಿಗೆ ನ್ಯಾಯ ಇದು? ಇದು ನ್ಯಾಯ ಅಲ್ಲ bigboss ಅಂತ ಹೇಳಿ bigboss ಬಳಿ ಸಾಕಷ್ಟು ಕೂಗಾಡ್ತಾಳೆ, ಈ ಡ್ರಾಮಾನೇ ಮಾಡ್ತಾಳೆ ತನಿಷಾ. ಆದರೆ ಇದ್ಯಾವುದಕ್ಕೂ ಕೂಡ ಉಪಯೋಗ ಇಲ್ಲ ಅಂತಲೇ ಹೇಳ್ಬೋದು. ಯಾಕೆಂತಂದರೆ ತನಿಷಾ ವೋಟಿಂಗ್ ತುಂಬಾ ಕಡಿಮೆ ಬಂದಿದೆ. ಈ ಕಾರಣಕ್ಕಾಗಿ ಮಧ್ಯರಾತ್ರಿ ಮಿಡ್ ನೈಟ್ ಎಲಿಮಿನೇಷನ್ 1:30 ರಾತ್ರಿ ಇದನ್ನು ಮಾಡ್ತಾರೆ. ಈಗ ತನಿಷಾ ಮನೆಯವರಿಗೆಲ್ಲ ಕ್ಯಾಕರಿಸಿ ಹೋಗಿದ್ದಾಳೆ ಕೂಡ. ಎಷ್ಟು ದಿನ ಈ ಗಂಟ್ಲು ಕಂಡ್ರೆ ಆಗ್ತಿರಲಿಲ್ಲ, ಈ ಮುಖ ಕಂಡ್ರೆ ಆಗ್ತಿರಲಿಲ್ಲ. ಇನ್ಮೇಲೆ ಖುಷಿ ಪಡಿ, ನಾನು ಇಲ್ವಲ್ಲ, ಇನ್ಮೇಲೆ ಸಂತೋಷ ಪಡಿ, ನಗ್ನಗ್ತಾ ಇರಿ, ಚೆನ್ನಾಗಿರಿ, ನನ್ನ ಕಂಡ್ರೆ ಆಗದಿದ್ದವರೆಲ್ಲ ಆರಾಮಾಗಿ ಇದ್ಬಿಡಿ, ಇನ್ಮೇಲೆ ಈ ಗಂಟ್ಲು ಇರಲ್ಲ, ಇನ್ಮೇಲೆ ನಾನು ಮಾತಾಡೋದಿಲ್ಲ, ನಾನು ಯಾರಿಗೂ ಏನೂ ಹೇಳೋದಿಲ್ಲ ಅಂತೇಳಿ ತನಿಷಾ ಸಾಕಷ್ಟು ಕಣ್ಣೀರು ಹಾಕ್ತಿದ್ದಾರೆ. ಎಲ್ಲರೂ ಕೂಡ ಮೌನವಾಗಿ ನಿಂತಿದ್ದಾರೆ, ಬಿಟ್ಟರೆ ಬೇರೆ ದಾರಿನೇ ಇರೋದಿಲ್ಲ ಅಂತ ಹೇಳ್ಬೋದು.